ಓಂ ನಮೋ ಭಗವತೆ ವಾಸುದೇವಾಯ. ವಿಷ್ಣು ಸಹಸ್ರನಾಮಡ್ ಮಹಾವಿಷ್ಣುಗು ಸಹಸ್ರ ಸಹಸ್ರ ಪುದರ್ಲುಲ್ಲ, ಒಂಜಿ ಸಾವಿರ ಪುದರ್ ಮಹಾವಿಷ್ಣುಗು. ಒಂಜೊಂಜಿ ಪುದರ್ಗಲ ನೂದು ಅರ್ಥ ಉಂಡು ಪನ್ಪೆರ್ ಆ ಜ್ಞಾನಿಲು. ಒಂಜೊಂಜಿ ಪುದರ್ಗಲ ನೂದು ಅರ್ಥ ಉಂಡು. ವಿಷ್ಣು ಸಹಸ್ರನಾಮದ ಮಹಿಮೆ ಅವು ದಾಯಿ ವಿಷ್ಣು ಸಹಸ್ರನಾಮ ಸರ್ವಶ್ರೇಷ್ಠವಾಯಿನ ಪೂಜೆ ಎಂದು ಪನ್ಪೆರ್. ಏರೆ ಮಹಾಭಾರತೋಡು ಬರ್ಪುಂಡು ಸರ್ವ ಶ್ರೇಷ್ಠವಾಯಿನ ಪೂಜೆ ಇತ್ತಂದನ್ನ ವಿಷ್ಣು ಸಹಸ್ರನಾಮ ಅಂದ್. ಒಂಜಿ ದೇವೆರ್ನ ಒಂಜಿ ಸಾವಿರ ಪುದರ್ ಬರ್ಪುಂಡು ಐಟ್. ಒಂಜೇ ದೇವೆರಿಗೆ ಮಹಾವಿಷ್ಣುಗ್ ಒಂಜಿ ಸಾವಿರ ಪುದರ್. ದೇವೆರ್ ಒಂಜಿ, God is one, truth is religion. ದೇವೆರ್ ಒಂಜಿ ಅಂಡ ಒಂಜಿ ಸಾವಿರ ಪುದರ್ ಬರ್ಪುಂಡು. ಅಂಚಂಡ ವಿಷ್ಣು ಸಹಸ್ರನಾಮ ಬರ್ಪುನ ಒಂಜಿ ರಡ್ಡ್ ಪುದರ್ದ ಬಗ್ಗೆ ಪನ್ಪೆ ನಮ್ಮ. ಪವಿತ್ರ ಅಂದ್ ಮಹಾವಿಷ್ಣುನು ಪವಿತ್ರ ಪನ್ಪೆರ್. ಪವಿತ್ರ ಪಂಡ ಪವಿತ್ರದಲ್ಲಿ ಪವಿತ್ರ ಮಹಾವಿಷ್ಣು ಅಂದರೆ ದೇವೆರು ಉಂಡತ, ದೇವೆರು ಪವಿತ್ರಡು ಪವಿತ್ರ. ಅಂಡ ದೇವೆರ ಅಂಚನ ಪವಿತ್ರ ಪಂಡ ಮನುಷ್ಯ ಮನುಷ್ಯ ನೂದೆಟು ನೂದು ಪರ್ಸೆಂಟ್ ಪವಿತ್ರ ಏರ್ಲ ಏರ ಸಾಧ್ಯ ಇಜ್ಜಿ. ಒಲ್ಲ ನೂದೆಟು ಒಲ್ಲ ಒಂಜಿ ರಡ್ಡು ಪರ್ಸೆಂಟ್ ಇಪ್ಪೇರು ಮನುಷ್ಯ ಪವಿತ್ರ. ಅಂಚಾದ ದೇವೆರು ಪವಿತ್ರ, ದೇವೆರ್ನಾಥ ಪವಿತ್ರವಾಯಿನ ಇಜ್ಜಿ ಪವಿತ್ರ ಅನ್ ಐಕೆ ಆತ ಪವಿತ್ರವಾಯಿನಾರು ಏರು ದೇವೆರು ಪರಿಶುದ್ಧ ಪವಿತ್ರವಾಯಿನಾರು. ಆರೆಗೆ ಅಪವಿತ್ರ ನಿಜ್ಜಿ ಅಂದರೆ ಪವಿತ್ರಡು ಪವಿತ್ರವಾಯಿನವು ಮಹಾವಿಷ್ಣು ದೇವೆರು. ಐಕೆ ದೇವೆರ್ನ ಪವಿತ್ರ ಅನ್ಲಿಪ್ಪೇರು. ಬೊಕೊಂಜಿ ಸಾಕ್ಷಿ ಇಂದು ಸಾಕ್ಷಿ ಪಂಡ ದಾದ ಮಹಾವಿಷ್ಣು ಸಾಕ್ಷಿ ಇಂದ್ ಲೆಪ್ಪೇರು ದಾದೆಕ್ ಸಾಕ್ಷಿ ಪಂಡ ಈ ಜಗತ್ತಡ್ ಇತ್ತೆ ಯಾನ್ ಯಾನ್ ಇತ್ತೆ ಯಾನ್ ಒಂಜಿ ತಪ್ಪು ಮನ್ಪುವೆ, ಯಾನ್ ಏರೆಲ್ಲ ಗೊತ್ತಾವಂದೆಲಕ ಅಪಗ ಏರೆಲ್ಲ ಗೊತ್ತಾಯ್ಜಿನ ಸಮಾಜೋಡು ಆ ನವೀನೇ ಎಡ್ಡೆ ಜನ ಅಂದ್. ಆಂಡ ದೇವೆರು ತೂಪೇರು ಮಿತ್ತು ಆರೆ ಗೊತ್ತಿಪ್ಪು, ಆರ ಸಾಕ್ಷಿ ಆದಿಪ್ಪೇರು ಮಹಾವಿಷ್ಣು ದೇವೆರು ಆರ ಸಾಕ್ಷಿ ಆದಿಪ್ಪೇರು. ಐಕೆ ದೇವರಿಗೆ ಸಾ ಐಕೆ ಪ್ರತಿ ಒರಿಲ್ಲ ಆಯೆ ದೇವರಿಗೆ ಪ್ರತಿ ಒರಿಲ್ಲ ದೇವರಿಗೆ ನಮ್ಮ ತೆರಿಯಂದೆಲಕ ತಪ್ಪು ಮನ್ಪೇರೆ ಆಪುಜತೆ ಮನ್ಪೊಲಿ ತಪ್ಪು ಪ್ರತಿ ಒರಿಲ್ಲ ಮನ್ಪೇರು ಸಮಾಜದ ಪ್ರತಿ ಒರಿಲ್ಲ ತಪ್ಪು ಮನ್ಪೇರು. ಆಂಡ ಆಯೆಂಜಿನ ಸಮಾಜೋಡು ಆಗ ಏರೆಲ್ಲ ತೆರಿಯಂದೆಲಕ ತಪ್ಪು ಮನ್ಪಣೆ ಅಪಗ ಆ ತಪ್ಪು ಬೊಕ್ಕೊರೇ ತೆರಿಜಿ ತೆರಿಪುಜಿ ಯಾನ ಮನ್ ತೊಂದರೆಜಿ ಯಾನ ತಪ್ಪು ಮಂತಿಜಿಂದ ಅಪಗ ಐಕೆ ಸಾಕ್ಷಿ ಏರುಲ್ಲೇರು ದೇವೇರು. ಅಪಗ ದೇವೇರು ತೂಪೇರು, ದೇವೇರೆ ಸಾಕ್ಷಿ ಆದಿಪ್ಪೇರು. ಯಾನ್ ತಪ್ಪು ಮನ್ಪೆರೆ ಬಲ್ಲಿಂದ ಮನಸ್ಸು ಡಾ ಆಗ ಆನಂದಾಂಡ ಅವು ಅವಲೊಂಜಿ ದೇವೇರ್ನ ಆ ಪೂಜೆನೆ ಆಪುಂಡು. ಅಪಗ ಐಕ್ ಪ್ರತಿ ಒಂಜೆಕ್ಲ ಪ್ರತಿ ಒಂಜೆಕ್ಲ ಸಾಕ್ಷಿಯಾದ ದೇವೇರು ಉಲ್ಲೇರು. ಇತ್ತೆ ನಮ್ಮ ಒಂಜೊಂಜಿ ಕೇಸ್ ತಿಕ್ಕುಜ ನಮ್ಮ ಇತ್ತೆ ಕಂಪ್ಲೇಂಟ್ ಆವೊಂದುಂಡು ಪ್ರತಿ ಒಂಜಿಲ. ಆಂಡ ಐಕ್ ದೇವೇರೆ ಸಾಕ್ಷಿ ಆದಿಪ್ಪುಜೇರ, ಮಹಾವಿಷ್ಣು ಸಾಕ್ಷಿ ಆದಿಪ್ಪುಜೇರತ. ಅಂಚ ಐಕ್ ಸಾಕ್ಷಿ ಇಂದ ಪದದ ಮಹಾವಿಷ್ಣು ಲೆಪ್ಪುಯೆರಂದು.
ಅಂಚನೆ ದೇವರಿಗೆ ಒಂಜಿ ಸಾವಿರ ಪುದರುಂಡು. ವಿಶ್ವಂ ಯಥಾ ಪುದರ್ಲುಲ್ಲ ಏತ್ ಏತ್ ಒಂಜಿ ಐನ್ ನಮ್ಮ ದೇವೆರ್ನ ಎಡ್ಡೆಡ್ಡೆ ಪುದರ್ನ ನಮ್ಮ ಉಚ್ಚ ಉಚ್ಚಾರಣೆ ಮನ್ಪುನಾಗ ಅಪಗ ನಮ್ಮ ಮನಸ್ಸುಲ ಶುದ್ಧ ಆಪುಂಡು. ಅಪಗ ಐನು ಅಪಗ ಐಕೆ ಆತ್ ಪ್ರಾಧಾನ್ಯತೆ ಉಂಡು. ಐಕೆ ಐನ್ ತೆರಿದು ಮನ್ಪುನಾಗ ಮಸ್ತ್ ಐಟ್ ಒಂಜಿ ಐತ ಅಂದುವೆ ಬೇತೆ ಉಂಡು, ಐತ ಅರ್ಥನೇ ಬೇತೆ ಉಂಡು, ಅರ್ಥ ಚಿಂತನೆ. ಅಂಚನೆ ಅಂಚನೆ ಆ ಆ ಪವಿತ್ರ ಪದನಾದ ಭಗವಂತನು ಎಲ್ಲರ ಹೃದಯದಲ್ಲಿ ನೆಲೆಸಿ ಎಲ್ಲರ ಆತ್ಮವನ್ನು ಪವಿತ್ರ ಮಾಡಲಿ. ಹಾಗೆ ಆ ಸಾಕ್ಷಿ ಪದನಾದ ಆ ಮಹಾವಿಷ್ಣು ಎಲ್ಲರ ಹೃದಯದಲ್ಲಿ ನೆಲೆಸಿ ಎಲ್ಲರೂ ಉತ್ತಮ ಕೆಲಸದಿಂದ ಸರ್ವರು ಉತ್ತಮ ಕೆಲಸವನ್ನು ಮಾಡಿ ಸಮಾಜಕ್ಕೆ ಒಳ್ಳೆಯದು ಮಾಡಲಿ. ಎಲ್ಲದಕ್ಕೂ ಆ ಭಗವಂತನು ಸಾಕ್ಷಿಯಾಗಿರುತ್ತಾನೆ. ಜೈ ಹಿಂದ್, ಜೈ ಭಾರತ್ ಮಾತಾ.